ಸುಮ್ಮ ಎದ್ದೋಗೋದು ಕೆಲಸ ನಿಂದ. ಹೌದಿಲ್ಲ?
ಹೌದು.
ಹೌದಿಲ್ಲ? ನಿನ್ನ ಆತ್ಮ ಪರಮಾತ್ಮ ಶ್ರೇಷ್ಠ ನಾವಾಗಿದ್ರ ಆತ್ಮನಿಂದ ಏನೇನು ಸೃಷ್ಟಿ ಆಗೈತಿ, ಆತ್ಮನಿಂದ ಏನೇನು ಸೃಷ್ಟಿ ಆಗೈತಿ, ಏನೇನು ಸೃಷ್ಟಿ ಮಾಡಿ ನೀ ಹೇಳೋಗು.
ಹಾ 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 ಹೌದು. ಹಾ
ನನ್ನ ಶರೀರದಿಂದ ಹಿಂಗ ಸೃಷ್ಟಿ ಆಗೈತಿ, ಹಿಂಗ ಜಗದೊಳಗೆ ಕಣ್ಣಿಗೆ ಕಾಣ್ತೈತಿ.
ಹೌದು. ಹಾ
ಹಂಗಾರ ನಿನ್ನ ಆತ್ಮ ಹೆಂಗದಾನ, ಯಾವ ರೂಪದಾಗ ಅದಾನ, ಹೆಂಗ ಕಾಣ್ತಾನಪ್ಪ?
ಹೌದು. ಹೇಳ.
ಹೌದಿಲ್ಲ?
ಹಾ ಹಾ
ಈಗ ನೋಡ, ಶರೀರ ಅನ್ನೋದು ಕಣ್ಣಿಗೆ ಕಾಣಕತ್ತೈತಿ. ಇವ್ ಕಾಕ ಇವಂಗ ಏನ ಹೆಸರೈತಿ, ಇವಂಗ ಅಜ್ಜಾಗ ಇವಂಗ ಹೆಸರೈತಿ.
ಕಾಣ್ತದ. ಹೌದು.
ಹೌದಿಲ್ಲ?
ಹಾ
ನಿನಗ್ ಯಾವ್ದು ಹೆಸರೈತಿ, ನಿನ್ ಹೆಂಗ ನೋಡ್ತಾರೋ? ಇವ್ ಗಾಡಿಗೆ ಬಡ್ಕೋ ಕಣ್ ಕಟ್ಕೊಂಡೇವ್ ನಾವು.
ಮಾಸ್ತರ ಮಾಸ್ತರ ಏನು ಪರಮಾತ್ಮ ಪರ ಆತ್ಮನೇ ಪರಮಾತ್ಮ ಅವ್ರು ಹೇಳುವಂಥ ಮಾತ ಇದು.
ಹೌದಿಲ್ಲ? ಹಾ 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 ಆ ಕರೆನಲ್ಲ,
ಅವ ಏನೋ ಹುಟ್ಟಂಗಿಲ್ಲ, ಸಾಯಂಗಿಲ್ಲ, ಅವ ಅಜರಾಮವಾದಂಥ ವಸ್ತು. ಅವ ಹುಟ್ಟುದು ಇಲ್ಲ, ಸಾಯುವುದು ಇಲ್ಲ, ಅವ ಹುಟ್ಟೇ ಇಲ್ಲ, ಸತ್ತೇ ಇಲ್ಲ.
ಅವ ಗಂಡು ಅಲ್ಲ ಹೆಣ್ಣು ಅಲ್ಲ ನಪುಂಸಕನೂ ಅಲ್ಲ ಅಂತೇಳಿ ಬರ್ದಾರ ಪುರಾಣದಾಗ. ಮತ್ತೆ ಯಾರು?
ನೋಡ್ರಿ, ಇದರಲ್ಲಿ ಮಹತ್ವವಾದಂಥ ವಿಷಯ ಏನಂತಂದ್ರ, ಅವ ಪರಮಾತ್ಮನೇ ಹೌದು, ಆದ್ರ ಅವ ಹುಟ್ಟಿಲ್ಲ, ಸತ್ತಿಲ್ಲ, ಅವ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ಅಜರಾಮವಾದಂಥದ.
ಹಾ, ಏನೈತ್ರಿ? ಹ್ಮ್,
ಒಮ್ಮೆರೆ ಹುಟ್ಕೊಂಡಾನೋ ಇಲ್ಲೋ ಅವ ಮೊದಲ್ರಿ.
ಬೇಕಲ್ಲ
ಅವ ಅಜರಾಮವಾದಂಥವ, ಅವ ಕಂಬಾಗಿ ನಿತ್ತಾನ ಹೌದು ಒಪ್ಪುನು ನಾವ. ಅವ ಕಂಬಾಗಿ ನಿಲ್ಲಬೇಕಾದ್ರ ಅಥವಾ ಅವ ಹುಟ್ಟ್ಯಾನೋ ಅಥವಾ ಇಲ್ಲೋ,
ಬೇಕಲ್ಲ, ಹೌದಿಲ್ಲ?
ಅವ ಹೆಂಗೆ ನಿತ್ತಾನೋ, ಅವ ಹುಟ್ಟಬೇಕಾದ್ರ ಅವಾಗ ಏನೇನಿದ್ದು ಇದ್ರಾಗ ಮಹತ್ವ ಎಂತದ ನೋಡ್ರಿ. ಶರೀರಕ್ಕೆ ಬೇಕಾದಂಥವು ಪಂಚಭೂತಗಳು, ನಿಮಗೆ ಏನೇನು ಬೇಕಾದವು ಪಂಚ ತನ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಅಷ್ಟ ಜೀವಕ್ಕೆ ಬೇಕ.
ಹಾ ಹಾ, ಕರ್ಮೇಂದ್ರಿಯಗಳು,
ಇದನ್ನ ಭಾಗ ಮಾಡ್ರಿ, ಅದನ್ನ ಭಾಗ ಮಾಡ್ರಿ, ಇಟ್ಕೊಂಡ್ರಿ ಇಟ್ಕೊಂಡ್ರಿ ನಾಯ ನಡು ಸುಮ್ಮ ಗಣಪ ಇದ್ದಾಗ ನಾ ಗಪ್ಪ ಅದನು ಗಪ್ಪ ಅದನ್ನ ನಾ ಒಟ್ಟ ಏನು ಇಟ್ಟ ಹೇಳವ.
ಹೌದಿಲ್ಲ? ಹಾ,
ಅವ ಪರಮಾತ್ಮ ಹುಟ್ಟಬೇಕಾದ್ರ ಅವಂಗ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯಗಳ ಅವಂಗ ಬೇಕದು. ಶರೀರ ಹುಟ್ಟಬೇಕ ಪ್ರಕೃತಿ ಅನ್ನುವಂಥದ್ದು ಪಾರ್ವತ ದೇವಿ ಹುಟ್ಕೊಂಡಾಳಪ್ಪ ಅಂತಂದ್ರ ಪಂಚಭೂತಗಳು ಇವಕ್ಕೆ ಬೇಕದು.
ಪಂಚಭೂತಗಳು
ನೀವು ಇಬ್ಬರು ಕೂಡಿ ಇದ್ರಾಗಿಂದ ಇದನ್ನ ಹೆಚ್ಚು ಮಾಡ್ಕೋತಿರೋ ಅಥವಾ ಅದನ್ನ ಹೆಚ್ಚು ಮಾಡಿ ನೋಡೋಣ.
ಅದ್ರಾಗ ಹೆಚ್ಚು ಮಾಡ್ಕೋತೀರು. ಹೌದಿಲ್ಲ?
ಹಾ ಹಾ ನಾ ಏನು
ಒಂದು ದೃಷ್ಟಾಂತ ಕೊಡ್ತೀನಿ ನಿಮಗ. ಆತ್ಮದ ಹೆಚ್ಚು ಮಾಡಕತ್ತೀರಿ ಅಂದ್ಮೇಲ್ತ ಈಗ ನೋಡ್ರಿ, ಒಬ್ಬ ಮನುಷ್ಯ ಬ್ಯಾರೆ ಊರಿಂದ ಈ ಊರಿಗೆ ಬಂದಾನ.
ಅಂದ ಮ್ಯಾಗ ಹಾ ಹಾ ಹಾ
ಅವನ್ ಇರಾಕ ಒಂದು ಕೋಲೆ ಬೇಕಾಗೈತಿ ಕಾಕ.
ಅವಂಗ ಮನಿ ಬೇಕಲ್ಲ.
ಹೌದಿಲ್ಲ?
ಹೌದು, ಮನಿ ಬೇಕಾದ್ರೆ
ಮನಿ ಬೇಕಾಗೈತಿ. ಮನಿ ಬೇಕಾಗಿ ಬಂದಾಗ ನಮ್ಮ ಬಾಳಪ್ಪ ಮಾಮನ ಕಡೆ ಮನಿಗೆ ಬರ್ತಾನ ನಾವು.
ಹಾ ಹಾ ಒಬ್ರು ಏನಂತ
ಬಾಳಪ್ಪ ಕಾಕ ಊರಿನ ಹಿರಿಯದಿ ನೋಡಪ್ಪ, ಒಂದು ಊರಾಗ ಸೊಸೆ ಊರಾಗ ಒಂದು ಮನಿ ಐತಿ, ಒಂದು ಮನಿ ಇದ್ರೆ ಹೊಟ್ಟಿ ಕೊಡು ಅಂತ ಹೇಳ್ತಾನ ನಾವು.
ಹಾ ಹೌದೌದು.
ಬಾಳಪ್ಪ ಕಾಕ ಮನಿ ಇದ್ರೆ ಅವಂಗ ಕೊಡ್ಬೇಕು, ಖಾಲಿ ಇದ್ರೆ ಕೊಡ್ಬೇಕು, ಖಾಲಿ ಇದ್ರೆ ಕೊಡ್ಬೇಕು.
ಹಾ
ಹೌದಿಲ್ಲ?
ಹಾ ಹಾ
ಬಾಳಪ್ಪ ಕಾಕನ ಮನಿ ಖಾಲಿ ಇತ್ತಂದ್ರ ಅವಂಗೊಂದು ಕೋಲೆ ಕೊಡಾಕ ರೆಡಿಪ್ಪ.
ಹೌದು.
ಮತ್ ಮನಿನ ಖಾಲಿ ಇರ್ಲಿಕ್ಕೆ ಎಲ್ಲಿದ್ ಕೊಡ್ತಾನು?
ಹಾ ಹಾ
ಹಂಗ ನೀ ಏನ ಬಂದದಿ ಬಾಡಿಗೆ ಮನಿಗೆ ವಸ್ತಿ ಮಾಡಾಕ ಬಂದಿ, ನಾಲ್ಕು ದಿನದ ಸಂತೆ ಐತಿ, ನಾಲ್ಕು ದಿನ ಸಂತಿ ಮಾಡ್ಕೊಂಡು ಹೋಗ್ಬೇಕು ನೀವು.
ಹೌದು.
ಅದನ್ನ ಬಿಟ್ಟು ಎಲ್ಲ ನಮ್ದ ಅಂದ್ರ ಆಗೋದಿಲ್ಲ.
ಹಾ ಹಾ
ಶರೀರ ಅಂತಕ್ಕಂಥದ್ದು ಹೆಂಗಪ್ಪ ಅಂತ ಕೇಳಿದ್ರೆ ಕಣ್ಣಿಗೆ ಕಾಣ್ತದ, ಆತ್ಮ ಅನ್ನೋದು ಕಣ್ಣಿಗೆ ಕಾಣೋದಿಲ್ಲ.
ಕಾಣ್ತದ, ಕಾಣೋದಿಲ್ಲ.
ಶರೀರಕ್ಕೆ ಪೆಟ್ಟಿಲ್ಲ, ಶರೀರಕ್ಕೆ ಏನಿಲ್ಲ. ನೀವು ಆತ್ಮ ಹೆಚ್ಚನವ್ರಿದ್ರಿ ಅಂದ್ರ ಆತ್ಮನಿಂದ ಏನೇನು ಸೃಷ್ಟಿ ಆಗ್ಯದ ಅದನ್ನ ಹೇಳ್ರಿ.
ಹಾ ಹಾ
ನನ್ನ ಶರೀರದಿಂದ ಹಿಂಗ ಸೃಷ್ಟಿ ಆಗ್ಯದ, ಸದ್ದ ಭೂಮಿಯಾಗ ಹಿಂಗ ನಡ್ದತ್ ನಾ ಹೇಳ್ತೇನೆ.
ಹೇಳ್ತಾರಲ್ಲ, ಆಗಲಿ ಆಗಲಿ ಆತ್ಮದಿಂದ ಹಿಂಗ ಆಗ ಹೇಳ್ ಹೇಳ್ತಾರ ಹೇಳ್ತಾರ ಅದನ್ನ.
ಆತ್ಮನ ಹೆಚ್ಚು ಮಾಡು, ಶರೀರ ನಾ ಹೆಚ್ಚು ಮಾಡ್ತೇನೆ. ಹೌದಿಲ್ಲ?
ಹೌದೌದು.
ಅಟ್ಟು ಮರಿ ಆತ್ಮ ಹೆಚ್ಚನವ್ರಿದ್ರಿ ಅಂದ್ರ ನನ್ನ ಶರೀರ ನಂಗೆ ಕೊಡು, ಆತ್ಮ ತಗೊಂಡು ಹೋಗ್ನಿ.
ಹಾ ಹಾ ಏ ಇದು ಭಾಳ ಗುದುಮರಿಗೆ ಬೀಳ್ತೈತಿ ಗಪ್ಪ.
ಅಕ್ಕತಿ ಅಕ್ಕತಿ ಹೌದಿಲ್ಲ?
ಹಾ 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 ಆಗಲಿ.
ಇದೊಂದ. ಇನ್ನೊಂದು ಹೇಳ್ತಾರಪ್ಪ ಅಂತ ಕೇಳಿದ್ರೆ ಜಾಡಿಸಿ ಒಗದಿನ ಹೊರಗ ಅಂದ್ಕೊಂಡ ಮತ್ತೊಂದು ಚೊರಕ್ನ ಹತ್ತಿದಂಗ ಆತವ್ರಿಗೆ.
ಏನು ಹೇಳ್ತಾರೋ? ಹೌದು, ಮತ್ತೆ ಆಗುದಿಲ್ಲ.
ಹೌದಿಲ್ಲ?
ಹಾ
ಯಾಕೆ ಈ ಮಾತಂದ್ರೆ ಆಧಾರ ಬಿಟ್ಟು ಮಾತಾಡಿಲ್ಲ.
ಯಾಕೆ ಬರ್ತದ?
ಯಾಕಪ್ಪ ಅಂತ ಕೇಳಿದ್ರೆ ದಕ್ಷ ಸಂಹಾರ ಕಾಲದೊಳಗ ಕಾಳಕಾದೇವನಕ್ಕೆ ಒಬ್ಬೊಬ್ಬರು ಸಭಾನಂದ ಎತ್ತೆತ್ತಿ ಹೋಗೋದಲ್ಲ, ಎತ್ತೆತ್ತಿ.
ಹಾ ತಗ ತೆಗೆದು ಹೊರಗೆ ಹೋಗುದಾಳ.
ಹೌದಿಲ್ಲ?
ಹಾಂ ಹಾಂ ಹೌದು.
ಆಧಾರ ಬದ್ಧವಾಗಿ ಹೇಳಕತ್ತೀನಿ ಗುರುಗಳು, ನಿಮ್ಗೂ ಪುರಾಣ ಓದ್ಕೊಂಡಿರಿ, ನಿಮ್ಗೂ ವಿಚಾರ ಗೊತ್ತೈತಿ.
ಆಗಲಿ.
ಯಾಕೆ ನಮ್ಮ ಎಬಿಶ್ ಒಗದಾಳ ಅಂತೇಳಿ ಇಲ್ಲಿ ಪುರಾಣದಾಗ ಎಬಿಶಿ ಒಗದಿನ ಹೊರಗ ಅಂತೇಳಿ ನಾ ಹೇಳಕತ್ತೀನಿ.
ಹಾ ಹಾ ಆಗಲಿ ಆಗಲಿಲ್ಲ.
ಹೌದಿಲ್ಲ?
ಹೌದು.
ಇದೊಂದು ವಿಚಾರ.
ಹಾ
ಇನ್ನೊಂದು ಮತ್ತೊಂದು ಹೇಳಿದ್ರು ಅವ್ರು, ಗಣಪತಿ ನಾವ್ ಹೇಳಿದ್ವಿ, ಇಲ್ಲ ನೀವು ವರಾಪುರ ಅಂತ ಹೇಳಕತ್ತೀರಿ, ಆ ಕತೆ ಬೇರೆ ನಾವು ಅದ್ರಾಗ ಕೇಳಿದ್ವಿ ಅನ್ನಕತ್ತಂತೆ, ಅದ್ರಾಗ ಸೊಂಡಿದ ತೊಗೊಂಬರಿ ಹೊಟ್ಟೆ ತೊಗೊಂಬರಿ ಅಂತ ಹೇಳಕತ್ತಾರ.
ಮತ್ತೇನು? ಹಾ ಹೌದು. ಹಾ ಹಾ
ಹಂಗಾರೆ ನೀವು ಪೂಜೆ ಮಾಡ್ಕೊಂಡ್ರೆ ಆ ಗಣಪತಿ ಯಾರು ಆತ ನಾವು ಕೇಳೇವಿ, ನಿಮ್ ಪುರಾಣ ಕೇಳಿಲ್ಲ, ಪುಸ್ತಕ ಕೇಳಿಲ್ಲ ನಾವು.
ಬರೋಬ್ಬರಿ ಇಲ್ಲ. ಹೌದು.
ಈಗ ಗಣಪತಿ ನಾವು ನೋಡ್ರಿ ಆನಿ ರುಂಡೈತಿ ಹೊಟ್ಟೆ ಐತಿ ಪೂಜಾಕನ, ಮತ್ ನಿಮ್ಮ ಗಣಪತಿ ಎಂತವನ ಅನ್ನೋತ್ ನಾವು ಕೇಳೇವಿ.
ಹಾ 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 ಮುಚ್ಚಿಡಬೇಡ್ರಿ.
ಅದನ್ನ ಮುಚ್ಚಿಡಕತ್ತಾರ ಅವ್ರ. ಏ ನೀವು ಭವಿಷ್ಯ ಪುರಾಣ ಎಂಬತ್ನಾಲ್ಕನೇ ಪುಟದಾಗ ಐತಿ, ತಗೊಂಡು ಬಾ ಓದ್ಕೊಂಡು ಬಾ ಅಂತೇಳಿ.
ಹಾ ಆಗಲಿ ಆಗಲಿ.
ಹೌದಿಲ್ಲ?
ಹಾ ಹೌದು.
ನಾ ಕೇಳಿದ್ದೇನ, ಸದ್ಯ ಗಣಪತಿ ಪೂಜೆಗಾವ ಮ್ಯಾಲ ಆನಿ ರುಂಡತಿ ಹೊಟ್ಟೆತಿ ಅವನು ಪೂಜೆ ಆಕತ್ತಿ, ಈ ಗಣಪತಿ ಯಾರ ನೀವು ಪೂಜೆ ಮಾಡ್ಕೊಂಡು ಆ ಗಣಪತಿ ಯಾರ ನಾ ಕೇಳೇನಿ.
ಹಾ ಹೌದೌದು.
ಗುರುಗಳ ಆ ಕಡೆ ಲಕ್ಷ್ಯ ಕೊಟ್ಟಿಲ್ಲ ಅವರು. ಏ ಆ ಪುರಾಣ ಹೇಳಕತ್ತೀನಿ ಈ ಪುರಾಣದಾಗ ಅಂದ್ರೆ ಆ ಗಣಪತಿ ಅಂದ್ರೆ ಮತ್ತೆ ಆ ಗಣಪತಿ ಯಾರ ಬೇಕಲ್ಲ.
ಆಗಲ್ಲ. ಹಾ ಹಾ ಬೇಕಲ್ಲ.
ಸದ್ಯ ಕಾಣುವಂತ ಗಣಪತಿ ನೋಡ್ರಿ, ಚೌತಿ ದಿನದಂದು ಐದ್ ದಿನ ಕುಣಿಸ್ತೀರಿ, ಹನ್ನೊಂದು ದಿನ ಕುಣಿಸ್ತೀರಿ, ಇಪ್ಪತ್ತೊಂದು ದಿನ ಕುಣಿಸ್ತೀರಿ.
ಹಾ ಹಾ
ಕುಣಿಸುವಂತ ಗಣಪತಿಗೆ ಮ್ಯಾಲ ಆನಿ ರುಂಡೈತಿ, ಕೆಳಗ ದಡ ಮನುಷ್ಯರ್ದೈತಿ.
ಆಯ್ತಲ್ಲ. ಹಾ
ಮತ್ ಈ ಗಣಪತಿ ಯಾರ ಮತ್ ನಿಮ್ ಗಣಪತಿ ಪೂಜೆ ಮಾಡ್ಕೊಂಡ್ರಿ ಆ ಗಣಪತಿ ಯಾರ ಅಂತ ನಾ ಕೇಳೀನಿ.
ಹಾ ಹೌದು.
ಹಂಗಾರೆ ನಿಮ್ ಗಣಪತಿ ಪೂಜೆ ಆಗ್ಯಾನೋ ಇಲ್ಲೋ ಹಂಗಾರ?
ನೋಡೋಣ, ಮುಂದಿನ ಸಲ ಹೇಳ್ತಾರ.
ಹೌದಿಲ್ಲ?
ಹಾ
ನಾ ಕೇಳಿದೆ ಪುರಾಣ ಕೇಳ ಬಿಟ್ಟಿಲ್ಲ, ಪೂಜೆ ಮಾಡ್ಕೊಂಡ್ರೆ ಆ ಗಣಪತಿ ಯಾರ ಅಷ್ಟೇ ಕೇಳೀನಿ.
ಆಗಲಿ. ಹೌದು ಹೌದು, ಖರೆ ಐತೆ ಅವ್ರದ್ದು.
ಇವ್ರು ಬುಕ್ ತಗೊಂಡ್ ಬಾ ಅಂದ್ರೆ ಹೌದಿಲ್ಲ?
ಹಾ ಹಾ ಹಾ
ಬುಕ್ ತಗೊಂಡ್ ಅವಶ್ಯಕತೆ ಇಲ್ಲ. ಈಗ ಪೂಜೆ ಮಾಡ್ಕೊಂಡಿರಿ ನೀವು ಗಣಪತಿನ, ಹೌದಿಲ್ಲ?
ಹಾ ಹಾ ಮಾಡ್ಯಾರ ಮಾಡ್ಯಾರ.
ಮತ್ತೆ ಆ ಗಣಪತಿ ಯಾರ? ಹೌದಿಲ್ಲ?
ಹೌದು, ಬೇಕಲ್ಲ.
ಬೇಕಲ್ಲ. ಇನ್ನೊಂದು ಹೇಳಿದ್ರು ಅವರು, ಮತ್ತೊಂದು ಹೇಳಿದ್ರು ನಾವ, ಪ್ರಕೃತ ದೇವಿ ಪ್ರಧಾನ ಪ್ರಕೃತಿ ಮೂಲದಳ ಗಂಡಾರ ತಂದೆಯಾರ ಕೇಳಿದಾಗ ಭಗವಾನ್ ಸದಾಶಿವ ಅಂತಕ್ಕಂಥವದಾನ, ಭಗವಾನ್ ಸದಾಶಿವ ಗಂಡಾರ ಅಂತ ಹ್ಯಾಂತ ಯಾರ್ದಾರ ಅಂತ ಕೇಳ್ತಾರ ಅವ್ರು.
ಮತ್ತೇನು? ಹಾ ಹಾ ಅದಾಳ. ಹಾ ಹಾ ಅದಾನ. ಹೌದು.
ಹೌದಿಲ್ಲ? ಮತ್ ಸದಾಶಿವ ಯಾರ, ಭಗವಾನ್ ಸದಾಶಿವ ಯಾರ?
ಹಾ
ಮೊದ್ಲು ನನಗೆ ವಿಚಾರ ಮಾಡಿ ಹೇಳ್ಬೇಕಾಗೈತಿ. ನೀವು ಸದಾಶಿವ ಯಾರ, ಭಗವಾನ್ ಸದಾಶಿವ ಯಾರ?
ಹಾ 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 ಹಾ
ನೀವು ಹಂಗ ಬಂದ್ರೆ ತಿಳ್ಕೋರಿ, ನಾನು ಹೇಳ್ತೀನಿ ಕೇಳ್ರಿ. ಸದಾಶಿವಗೆ ಹ್ಯಾಂತಿದಾಳ ನಾ ಪುರಾಣ ಕೊಡ್ತೇನೆ, ಹೌದಿಲ್ಲ?
ಹೌದು. ಹಾ
ಪ್ರಧಾನವಾದ ಪ್ರಕೃತಿ ನೀನ್ ಭವಿಷ್ಯ ಹೇಳಕತ್ತಿಲ್ಲ ಗುರುಳ, ಪ್ರಧಾನವಾದ ಪ್ರಕೃತಿಗೆ ಇವ ಗಣದವ್ ನೀವು ಕೊಡ್ರಿ ನೋಡ್ ನಂಗಾರ ಅಕ್ಕತ್ತಿ.
ಹಾ ಹಾ ಸುಮ್ಮ ಮಂಡ ನ್ಯಾಯ ಇಲ್ಲ ಇದು.
ಭಗವಾನ್ ಅಂತ ನೀವು ಹಚ್ಚಿರ ತಿಳ್ಕೋರಿ.
ಹಾ
ಪ್ರಧಾನವಾದ ಪ್ರಕೃತಿ ಭೌತಿಕ ಕಾರಣ ಯಾವ್ದೈತೋ ಅದಕ್ಕೆ ಪ್ರಧಾನ ಅಂತ ಕರೆದ್ರು, ಆಕಿಗೆ ಪ್ರಕೃತಿ ಅಂತ ಕರೆದ್ರು.
ಹಾ
ಸದ್ಯ ಪ್ರಧಾನವಾದ ಪ್ರಕೃತಿ ಅಂತ ನಾ ನಾಮ ಇಟ್ಟೇನಿ. ಮತ್ ಭಗವಾನ್ ಸದಾಶಿವನ ಹಾಕತ್ತಿಲ್ಲ ನೀವು, ಹಂಗಾರ ಪ್ರಧಾನ ಪ್ರಕೃತಿ ನೀವು ತೊಗೊಂಬರ್ರಿ, ಸದಾಶಿವ ನಾ ಸದಾಶಿವ ಅಂತಕ್ಕಂಥ ನಾ ಹೇಳೇನಿ, ಹೌದಿಲ್ಲ?
ಹಾ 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 ಆಗಲಿ.
ಇದು ವಿಚಾರ. ಮತ್ತೊಂದು ಹೇಳಿದ್ರು ಅವ್ರು, ಏ ಇವತ್ತ ಭೂಮಿ ತಲೆ ಮ್ಯಾಗ ನೋಡ್ರಿ, ಹೆಣ್ಣು ಅನ್ನೋದು ಒಟ್ಟ ಏನೂ ಅಲ್ಲ, ಗಂಡ ಅನ್ನೋದು ಶ್ರೇಷ್ಠದಾನ.
ಮತ್ತೇನ? ಹಾ ಹೌದು. ಹಾ ಹೌದು.
ತಾಯಿಗೆ ಗಂಡ ಮಗನ ಹೆಚ್ಚ, ಗಂಡ ಮಗನ ಹೆಚ್ಚ, ಗಂಡ ಹೆಚ್ಚೈತಿ ಅನ್ನೋ ಹಂಗೆ ಹೇಳುವಾದ್ರು.
ಹಾ ಹಾ ಏ ಭಾಳ ಚಲೋ ಗಂಡು ಮಕ್ಕಳು.
ಹೌದಿಲ್ಲ?
ಹೌದು.
ಮತ್ತೊಂದು ಹೇಳಿದ್ರು ಅದ್ರ ಜೊತೆಗೆ, ಇದಕ್ಕೆ ಉತ್ತರ ನಂತರ ಕೊಡ್ತೀನಿ ಗುರುಗಳ.
ಏನ ಏನು ಹಾ ಏನ
ಮತ್ತೊಂದು ಹೇಳಿದ್ರು, ಗಂಡಂದ್ರ ದೇವರಿದ್ದಂಗ, ಗಂಡನಿಂದ ಸರ್ವ ಸುಖ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನ ಪಾದ ತೊಳೆದು ಘಟ್ಟ ಘಟ್ಟ ನೀರು ಕುಡಿಬೇಕಂತ.
ಹಾ ಹೌದು. ಗಂಡು ಮಕ್ಕಳೇನು ಹೋಗಿ ನಿಮಗೆ ನಿಮ್ಮ ಪಾದ ತೊಳೆದು ಕುಲಿಬೇಕು.
ಹೌದಿಲ್ಲ?
ನಿಮ್ಮ ಡಬ್ ಹಾಕಲಿ, ಎಲ್ಲಿ ಗಟ್ರ ಸಾಲದಲ್ಲ, ಬಸ್ ಸ್ಟ್ಯಾಂಡ್ ಸಾಲದಲ್ಲ, ಎಲ್ಲಿ ಸಿಕ್ಕಾದ್ರಿ ಬಿದ್ದು ಬಿದ್ದು ಬರ್ತಾರೆ.
ಹೌದಿಲ್ಲ?
ನಿಮ್ಮ ಪಾದ ತೊಳೆದು ನೋಡಿ ಕುಲಿಬೇಕಂತ ನೋಡು ಕೂತ.
ಅವ್ ನೀರು ನಾವು ಕುಡಿಬೇಕಾ ಇವ್ರು? ಹೌದಿಲ್ಲ?
ಹಾ ಹೌದು ಹೌದು.
ಈಗ ಗಂಡ ದೇವ್ರತ್ ನೀವು ಹೇಳಕತ್ತೀರಿ, ನನ್ನ ಮದುವೆ ಆದ ಬಳಕ ನೀ ಗಂಡ ಆದ್ಯೋ ಏನ ಮದುವೆಕ್ಕಿಂತ ಗಂಡ ಆದ್ಯೋ?
ಹಾ
ಹೌದಿಲ್ಲ?
ಹಾ ಹಾ
ನನ್ನ ಮಗಳಾಗ ನನ್ನ ನೋಡಾಕ ಒಂದು ಕ್ರುಜರ್ ಗಾಡಿ ತಗೊಂಡ್ ಬಾಳ ಕಾಕಣಂತಾರ ಮಾತಾಡೋರು ಕರ್ಕೊಂಡ್ ಗಟ್ಟಿ ಮಾಡಾಕ ಬಂದ್, ಹುಡುಗಿ ಸರಿ ಐತಿಲ್ಲ ಚೆಕ್ ಮಾಡಾಕ ಬಂದ್, ನನ್ ನೋಡಾಕ ಬಂದ್, ಅವಲಕ್ಕಿ ತಿಂದ್ ಚಹಾ ಕುಡದ ಗಾಡಿ ಮಾಡ್ಕೊಂಡು ಹೋದಾವ ನೀ.
ಹಾ ಹೌದು ಹೌದು. ಹಾ ಹಾ ಬಂದ. ಹಾ
ಅದಕ್ಕಿಂತ ಮೊದಲ ನೋಡ್ ನಮ್ಮ ಕಾಕ ಹೇಳಕ್ ಮಾಮ ಹೇಳಕತ್ತಾನ ಟೈಮ್ ಪಾಸ್ ಅಂತ ಹೇಳಿ.
ಹಾ ಹಾ
ಹೌದಿಲ್ಲ?
ಹೌದು.
ಹೌದು, ನೀ ನನ್ನ ನೋಡಾಕ ಬಂದಿ, ಬೇಕಾಗಿ ನನ್ನ ತಕ ನೀ ಬಂದಿ, ನಾನಾಗಿ ನಿನ್ನ ಮನೆಗೆ ಬಂದಿನೇ?
ಹಾ ಹಾ ಇಲ್ಲ.
ಹೌದಿಲ್ಲ?
ಹಾ
ಬೇಕಾಗಿ ನನ್ನ ಮನೆಗೆ ನೀ ಬಂದದಿ.
ಹಾ ಹಾ
ಅವಾಗ ನನ್ನ ಜೋಡೆ ಸರಿಯಾಗಿ ಒಪ್ಕೊಂಡ್ ಮಾಡ್ಕೊಂಡು ಯಾವಾಗ ಹಸಿ ಮನೆ ಏರಿದಾಗ ನನಗೆ ಕೊಳದಾಗ ಗುಳದಾಗ ಕಟ್ಟಿದಾಗ ಅವಾಗ ನೀ ನನಗೆ ಗಂಡಾದಿ.
how ಹೌದು.
ಹೌದಿಲ್ಲ?
ಹಾ
ಮತ್ತೆ ಅದಕ್ಕಿಂತ ಪೂರ್ವದಾಗ ಏನಾಗಿದ್ದಿ?
ಏನಿರ್ತಾನೋ.
ಹೌದಿಲ್ಲ?
ಹಾ ಹಾ ಅನ್ನಂಗಿಲ್ಲ.
ಗಂಡ ಗಂಡ ಈಗಿನ ಗಂಡ್ರಿ ನೀವು. ಇಲ್ಲಿ ಹೇಳ್ತೀನಿ ಕೇಳ, ಗಂಡನ ಹೆಚ್ಚು ಮಾಡಿದಿಲ್ಲ, ಗಂಡನ ಕಿತ್ತಲು ಹ್ಯಾಂತ ಹೆಂಗ ಹೆಚ್ಚು ಅಂತ ಕೇಳಿದ್ರೆ ಇಲ್ಲಿ ಬರ್ದಾರ ಪುರಾಣದಾಗ, ತಂದೆಗಿಂತ ತಾಯಿ ನೂರು ಪಾಲು ಹೆಚ್ಚು.
ಹಾ ಆಗಲಿ. ಹಾ ಹಾ ಹೆಂಗೆ ಬರ್ದಾರ?
ತಂದೆ ತಾಯಿ ಅಂದ್ರ ತಂದೆಗೆ ತಾಯಿನ ಹ್ಯಾಂತ ಆಗ್ಬೇಕಲ್ಲ ಅಲ್ಲಿ.
ಹಾ ಹಾ
ಹೌದಿಲ್ಲ? ತಂದೆಗಿಂತ ತಾಯಿ ನೂರು ಪಾಲು ಹೆಚ್ಚು, ಗುರುವಿಗಿಂತ ಗುರು ಪತ್ನಿ ನೂರು ಪಾಲು ಹೆಚ್ಚತ್ ಪುರಾಣದಾಗ ಬರ್ದಾರ.
ಹೆಚ್ಚ
ನೀ ಬರೀ ಹೆಚ್ಚು ಅನ್ನಕತ್ತಿ, ನಾನ್ ನೂರು ಪಾಲು ಹೆಚ್ಚತ್ ಕೊಡಾಕತ್ತೀನಿ, ನೂರ ಒಂದು ಪಾಲು ನೀ ತೊಗೊಂಬರ್ಬೇಕು.
ಬರ್ದಾರ ಸ. ಹಾ ಹೌದು. ತರ್ತಾನ ತರ್ತಾನ.
ಹೌದಿಲ್ಲ?
ಹಾ
ಬರೇ ಗಂಡ ಹೆಚ್ಚು ಹೆಚ್ಚು ಅನ್ನಕತ್ತೀರಿ, ನಾನ್ ನೂರು ಪಟ್ಟು ಅಂದ್ರೆ ನೂರು ಪಾಲು ಹೆಚ್ಚತ್ ನಾ ಕೊಡಾಕತ್ತೀನಿ.
ಹಾ ಹೌದು.
ನೀ ಮುಂದಿನ ಸಂದಿಗೆ ಬರ್ಬೇಕಾದ್ರೆ ಏನ್ ಮಾಡ್ಬೇಕು?
ಹಾ ತರ್ತಾನಲ್ಲ.
ನೂರ ಒಂದು ಪಾಲ ತೊಗೊಂಡ್ ಬರ್ಬೇಕು. ಹೌದಿಲ್ಲ?
ಹಾ
ಅಂದ್ರ ತಂದೆಕ್ಕಿಂತಲೂ ತಾಯಿ ನೂರು ಪಟ್ಟು ಹೆಚ್ಚ, ಗುರುಗಿಂತ ಗುರು ಪತ್ನಿ ನೂರು ಪಟ್ಟು ಹೆಚ್ಚು ನಂಗೆ ಪುರಾಣದಾಗ ಬರ್ದಾರ.
ಹೌದು. ಬರ್ದಾರ.
ಹಂಗಾದ್ರೆ ನಿನಕಿಂತ ನೂರು ಪಟ್ಟು ಹೆಚ್ಚು ಯಾರಾದ್ರಿ ಇಲ್ಲಿ?
ಯಾರು ಆಗ್ತಾರ್ರಿಪ್ಪ?
ಹೌದಿಲ್ಲ?
ಹಾ ಹಾ ಹೆಚ್ಚ ಹೆಂಗ
ಇನ್ನೊಂದು ಉದಾಹರಣೆ ಕೊಡ್ತಾನೆ. ಹೆಚ್ಚ ಹೆಂಗಪ್ಪ ಅಂತ ಕೇಳಿದ್ರೆ, ನಾ ಹೆಚ್ಚು ನಾ ಹೆಚ್ಚ ಅಂತ ಹೇಳಿ ಅಪ್ಪಗೊಂದು ಅಹಂಕಾರ ಬಂದಿತ್ತು.
ಬಂದಿತ್ರಲ್ಲ.
ಹೌದಿಲ್ಲ?
ಹೌದು.
ಅವಾಗ ಪಾರ್ವತ ದೇವಿ ಪಗಡಿ ಆಟಕ್ಕೆ ಕರೆದಳು, ಇವ್ರ ಪರಮಾತ್ಮ ಪಗಡಿ ಆಟಕ್ಕೆ ಬಂದ.
ಹಾ ಬಂದಾನ.
ಪಗಡಿ ಆಟ ಆಡ್ಬೇಕಾದ್ರೆ ಏನ್ ಮಾಡ್ಬೇಕ್ರಿ?
ಏನು ಮಾಡಬೇಕು?
ಈಗ ಇಸ್ಪೇಟ್ ಆಡ್ಬೇಕಾದ್ರೆ ಎಲ್ಲ ಏನ್ ಮಾಡ್ತಾರ? ಬರೀ ರೊಕ್ಕ ಇಡ್ತಾರ, ಒಂದ್ ವಾಚ್ ಇಡ್ತಾರ, ಫೋನ್ ಇಡ್ತಾರ, ಅಡ ಇಡ್ತಾರಲ್ಲ.
ಇರೋರ್ಲ ಇಡೋರ್ಲ. ಹಾ
ಹಂಗ ಇವ್ರ ಪಾರ್ವತಾದೇವಿ ಮತ್ತು ಇವ್ರ ಅಪ್ಪಾಗ ಪಗಡಿ ಆಟದಾಗ ಇವ್ರ ಅಪ್ಪಾಗ ಅಡ ಆಡಕ್ಕೆ ಬ್ಯಾರೆ ಸಾಮಾನುಗಳೆಲ್ಲ ಆಗಿದ್ದು, ಕೊಳ್ಳಾನ್ ರುದ್ರಾಕ್ಷಿ, ಅದ ಮೇ ಮ್ಯಾಗಿನ ಚರ್ಮ, ಅದ ಸುತ್ತಕೊಂಡಿದ್ದ.
ಹೌದು. ಹಾ ಇಲ್ಲ. ಹಾ ಹಾ
ಅವತ್ನ ಅಡ ಇಟ್ಟ ಅಡ ಇಟ್ಟ ಪಾರ್ವತ ದೇವಿಗೆ ಸೋತಾನ.
ಸೋತಾನ ಪಾರ್ವತಿ.
ಮತ್ ಯಾರು ಹೆಚ್ಚಾದ್ರಲ್ಲಿ? ಹೌದಿಲ್ಲ?
ಹಾ
ಸೋತಗೆರ್ದ ದಿಗಂಬರ ಆಗಿ ನಿಮ್ಮ ಅಪ್ಪ ತಿರುಗ್ಯಾನ.
ತಿರ್ಗ್ಯಾನ.
ಹೌದಿಲ್ಲ? ಮತ್ ಯಾರು ಹೆಚ್ಚಾದ್ರು?
ಹಾ ಅವರಪ್ಪ.
ಹೌದಿಲ್ಲ?
ಹ್ಮ್ ಏನು?
ಮತ್ತೊಂದು ಹೇಳಿದ್ರಿ ಇವ್ರು, ನಾವು ಪದಾಗ ಅಂದಿದ್ವಿ, ನಿಮ್ಮ ಅಪ್ಪ ಹಲಕಟ್ಟ ಅದರಿಂದ ಆತ ತಲೆ ಕಟ್ಟ ಅಂತಕ್ಕಂಥದ್ದು ಮಾತು ಹೇಳಿದ್ವಿ.
ಹಾ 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 ಚಲೋ ಮಾಡಿದ ನೆನಪು.
ಒಂದಾನೊಂದು ಕಾಲದಾಗ ಪರಮಾತ್ಮನ ವಿವಾಹ ಕಾರ್ಯ ಆಗೋದ್ರೊಳಗ ಕೇವಲ ಪಾರ್ವತಾದೇವಿಗೆ ಮುಖದಾಗ ಹೊಚ್ಚಿದ್ರು.
ಹಾ ಹಾ ಹೌದು,
ಏನು ಮುಖದಾಗ ಪರದೆ ಹೊಚ್ಚಿದ್ರು.
ಪರದೆ ಬಚ್ಚಿದ್ರು ನಡೆದಾಗ.
ಮದುವೆ ನಡೆದಿತ್ತು. ಮದುವೆ ಕಾಲದಾಗ ಇವರಪ್ಪ ಬ್ರಹ್ಮದೇವ ಸಾಡ್ ನಿಂತಿದ್ದ.
ಹಾ
ಸಾಡ್ ನಿಂತಿದ್ದ, ಪೂರ್ತಿ ಎಲ್ಲ ಮೈ ತುಂಬಿಕೊಂಡಿತ್ತು.
ಹೌದು ಹೌದು.
ಕಾಲಟ್ಟ ಕಾಣ್ತಿದ್ದು ನಮ್ಮ ಅವ್ವನು.
ಹಾ ಹೌದು.
ಹೌದಿಲ್ಲ? ಕಾಲಟ್ಟ ಕಾಣ್ತಿದ್ದು. ಇವ್ರ ಅಪ್ಪ ಬ್ರಹ್ಮದೇವ್ರ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಜಸ್ಟ್ ಕಾಲದ ಮೇಲೆ ಮನಸ್ಸು ಮಾಡಿ ತನ್ನ ದೋತ್ರಲ್ಲಿ ಒದ್ದೆ ಮಾಡ್ಕೊಂಡ, ದೋತ್ರ ಒದ್ದೆ ಮಾಡ್ಕೊಂಡಾನ.
ಹಾ ಹಾ ಏನು ಮಾಡ್ಯಾನ
ಮತ್ತೆ ಯಾರು ಹತ್ತ ಹಲ್ಕಟ್ಟಾದ್ರಿ ಇಲ್ಲಿ?
ನೋಡ್ರಿಪ್ಪ ಎಂತ.
ಹೌದಿಲ್ಲ?
ಹಾ ಹಾ
ಈಗ ಮಾನವ ಕುಲದಾಗ ನಾವು ಮಾಡ್ತೀವಿ ಅದು ಬೇರೆ, ದೇವಾನ ದೇವತೆಯೊಳಗೆ ಬ್ರಹ್ಮಾದಿ ಬ್ರಹ್ಮನ್ ಹೇಳಕತ್ತಿಲ್ಲ, ಬ್ರಹ್ಮ ಬ್ರಹ್ಮಲ್ಲಿ ಹಲಕಟ್ಟಾಗ್ಯಾನ.
ಹಾ ಹಾ ಹಾ
ಹಂಗಾದ್ರ ತಾಯಿ ಸ್ವರೂಪನಾಗಿರ್ತಕ್ಕಂಥ ಪಾರ್ವತ ದೇವಿ ಮೇಲೆ ಕಣ್ಣು ಹಾಕಿದ ಇವಂತವ, ಅದಕ್ಕೆ ನಾವು ಹಲಕಟ್ಟ ಹಾತಿಟ್ಟಿವಿ ಇಲ್ಲಿ.
ಎಂತವ ಇವಾಗ? ಹೌದು.
ಹೌದಿಲ್ಲ? ಅದು ತಲೆ ತೆಗದಕ್ಕೆ ನಮ್ಮ ಅವ್ವ ಅಲ್ಲ, ಸ್ವತಃ ನಿಮ್ಮ ಅಪ್ಪಾಗ ನೋಡಕ್ಕಾಗಿಲ್ಲ ಪರಮಾತ್ಮ ಅವನು ಅಲ್ಲೇ ಕಟ್ಟ ಮಾಡ್ಯಾನ, ರುಂಡ ಕಟ್ಟ ಮಾಡ್ಯಾನ.
ಹಾ ಅಲ್ಲ. ಹಾ ಆಗಲಿ ಆಗಲಿ.
ಆಮಮ್ಮ ಏ ಸಡ್ಲಿ ಬಿಡಂಗಿಲ್ಲ ಅವನ ಮಾಮ ನಾವು.
ಹೌದು
ಹೌದಿಲ್ಲ?
ಹೌದು.
ಅದಕ್ಕೆ ಹಿಂಗಾಗ್ಯದ, ಭಾಳ ಮಾತಾಡೋದು ಬೇಡ.
ಹಾ
ಮತ್ತೊಂದು ನುಡಿ ಅಂದ್ ಇನ್ನೊಂದು ನಾಲ್ಕು ಮಾತು ಕೇಳ್ಯಾರ ಮಾತಾಡೋಣ ಅಂತ ಹೇಳಿ.
ಆಗಲಿ.